ಮುಂದಿನ ಸುದ್ದಿಗೆ ಹೋಗೋಣ. ಮದ್ದೂರು ಹಿಂದೂ ಸಂಘಟನೆಗಳ ಬಂದಿಗೆ ಕರೆ ಕೊಟ್ಟಿದ್ದು. ಮೊನ್ನೆ ರಾತ್ರಿ ಗಣೇಶ ವಿಸರ್ಜನೆಯಲ್ಲಿ ನಡೆದ ಕಲ್ಲು ತೂರಾಟವನ್ನು ವಿರೋಧಿಸಿ ಇವತ್ತು ಹಿಂದೂ ಸಂಘಟನೆಗಳ ಮದ್ದೂರು ಬಂದ್ಗೆ ಕರೆ ಕೊಟ್ಟಿದ್ವು. ಬಂದ್ ಯಶಸ್ವಿಯಾಯಿತು. ಬಹುತೇಕ ಅಂಗಡಿಗಳು ಮುಚ್ಚಿದ್ವು ಇವತ್ತು. ಬಹುತೇಕ ಅಂಗಡಿಗಳ ಮುಚ್ಚಿದ್ವು. ಕಲ್ಲು ತೂರಾಟವನ್ನ ಖಂಡಿಸಿ ಬಂದ್ಗೆ ಕೊಡಲಾಗಿದ್ದ ಕರೆಯನ್ನ ಮದ್ದೂರಿನ ವ್ಯಾಪಾರಿಗಳ ಬೆಂಬಲಿಸಿದ್ರು. ನಾಳೆ ಬೆಳಗ್ಗೆ ತನಕ ಕರ್ಫ್ಯೂ ಮದ್ದೂರಿನಲ್ಲಿ. ನಾಳೆ ಬೆಳಗ್ಗೆ ಹತ್ತುವರೆಗೆ ಮದ್ದೂರಿನಲ್ಲಿ ಸಾಮೂಹಿಕ ಗಣೇಶ ವಿಸರ್ಜನೆ, ದೊಡ್ಡ ಮಟ್ಟದಲ್ಲಿ ಜನ ಸೇರುವ ಸಾಧ್ಯತೆ ಇದೆ. ಈ ಮಧ್ಯದಲ್ಲಿ ಮೊನ್ನೆ ರಾತ್ರಿ ನಡೆದ ಕಲ್ಲು ತೂರಾಟದ ತನಿಖೆಯನ್ನ ಪೊಲೀಸರು ತೀವ್ರಗೊಳಿಸಿದ್ದಾರೆ. ತಮಿಳು ಕಾಲನಿಯ ಹುಡುಗರು ಕೂಡಿಸಿದ್ದ ಗಣೇಶ ವಿಸರ್ಜನೆಯ ಮೆರವಣಿಗೆ ನಡೀತಾ ಇತ್ತು. ಮಸೀದಿಯ ಹತ್ರ ಬಂದಾಗ ಮ್ಯೂಸಿಕ್ ಆಫ್ ಮಾಡಿ, ಇಲ್ಲಿ ಡಾನ್ಸ್ ಮಾಡಬೇಡಿ, ಶಾಂತವಾಗಿ ಮಸೀದಿಯ ಮುಂದೆ ಮೆರವಣಿಗೆ ಹಾದು ಹೋಗಲಿ ಅಂತ ಪೊಲೀಸರು ಹೇಳಿದ್ರು. ಆ ಯುವಕರು ಅದೇ ರೀತಿಯಾಗಿ ಮಸೀದಿ ದಾಟಿ ಐವತ್ತು ಮೀಟರ್ ದೂರ ಹೋದ ನಂತರ ಮತ್ತೆ ಮ್ಯೂಸಿಕ್ ಅನ್ನು ಸ್ಟಾರ್ಟ್ ಮಾಡಿದ್ರು. ಆಗ ಮಸೀದಿಯ ದಿಕ್ಕಿನಿಂದ ಕಲ್ಲುಗಳು ಬಂದು ಬೀಳೋದಕ್ಕೆ ಶುರುವಾದವು. ಅದಕ್ಕಿಂತ ಎರಡು ನಿಮಿಷ ಮುಂಚೆ ಏಕಾಏಕಿ ಸ್ಟ್ರೀಟ್ ಲೈಟ್ಗಳೆಲ್ಲ ಆಫ್ ಆಗಿದ್ವು. ಈಗಾಗಲೇ ಇಪ್ಪತ್ತೆರಡು ಜನರನ್ನ ಪೊಲೀಸರು ವಶಕ್ಕೆ ತಗೊಂಡಿದ್ದಾರೆ. ಇನ್ನೊಂದು ನಾಲ್ಕು ಜನರನ್ನ ಹುಡುಕ್ತಾ ಇದ್ದಾರೆ. ತನಿಖೆಯಲ್ಲಿ ಇದುವರೆಗೂ ಕಂಡು ಬಂದಿರುವ ಒಂದು ಅಂಶ ಅಂದ್ರೆ ಜಾಫರ್ ಅನ್ನುವಂಥವನು ಈ ಗಲಭೆಯ ಕಿಂಗ್ ಪಿನ್ ಆಗಿದ್ದ. ಗಣೇಶನ ಮೆರವಣಿಗೆಯ ಮೇಲೆ ಕಲ್ಲು ತೂರುವುದಕ್ಕೆ ಪ್ರಚೋದನೆ ಕೊಟ್ಟವನೇ ಜಾಫರ್. ಆತ ಅಬ್ಸ್ಕಾಂಡ್ ಆಗಿದ್ದಾನೆ, ನಾಪತ್ತೆಯಾಗಿದ್ದಾನೆ, ಪೊಲೀಸರು ಹುಡುಕ್ತಾ ಇದ್ದಾರೆ. ಇರ್ಫಾನ್ ಮತ್ತು ಆತನ ತಂಡಕ್ಕೆ ಕಲ್ಲು ತೂರೋದಕ್ಕೆ ಜಾಫರ್ ಪ್ರಚೋದನೆ ಕೊಟ್ಟಿದ್ನಂತೆ. ಮಸೀದಿಯ ಮುಂದೆ ಗಣೇಶನ ಮೆರವಣಿಗೆ ಹಾದು ಹೋದ್ರು ನಾವೇನೂ ಮಾಡೋದಕ್ಕಾಗ್ತಾ ಇಲ್ಲ ನೋಡಿ ಅಂತ, ನಮಗೇನೂ ಮಾಡೋದಕ್ಕಾಗ್ತಾ ಇಲ್ಲ ಅಂತ ಜಾಫರ್ ಪ್ರಚೋದನೆ ಕೊಟ್ಟಿದ್ನಂತೆ. ಅದರಿಂದ ಪ್ರಚೋದಿತರಾಗಿ ಇರ್ಫಾನ್, ಸಲ್ಮಾನ್ ಮತ್ತು ಇತರ ಆರು ಜನ ಯುವಕರು ಕಲ್ಲು ತೂರಿದ್ರು. ಇದುವರೆಗೂ ತನಿಖೆಯಲ್ಲಿ ಕಂಡು ಬಂದಿರುವಂತಹ ಅಂಶ. ಇವರ ಪೈಕಿ ಸಲ್ಮಾನ್ ಸ್ಟ್ರೀಟ್ ಲೈಟ್ ಅನ್ನು ಡಿಸ್ಕನೆಕ್ಟ್ ಮಾಡಿದವನಂತೆ. ಮಸೀದಿಯಿಂದ ಗಣೇಶನ ಮೆರವಣಿಗೆ ಐವತ್ತು ಮೀಟರ್ ಮುಂದೆ ಹೋದ ನಂತರ ಸ್ಟ್ರೀಟ್ ಲೈಟ್ ಅನ್ನು ಆಫ್ ಮಾಡಿದವನು ಈತ. ಮಸೀದಿಯ ಪಕ್ಕದಲ್ಲಿ ಮತ್ತು ಹಿಂದೆ ಅವತಿಟ್ಟುಕೊಂಡು ಕಲ್ಲು ತೂರಿದ್ದಾರೆ. ತನಿಖೆಯಲ್ಲಿ ಕಂಡು ಬಂದಿರುವಂತಹ ಅಂಶ ಇದು. ಒಟ್ಟು ಐದು ಎಫ್ I ಆರ್ಗಳು ದಾಖಲಾಗಿದ್ದಾವೆ. ಮೊದಲನೆಯ ಎಫ್ I R Muslim ಯುವಕರ ವಿರುದ್ಧ ಸುಮೋಟೋ ಕೇಸ್ ಪೊಲೀಸರು ದಾಖಲಿಸಿಕೊಂಡಂಥದ್ದು. ಎರಡನೆಯ ಎಫ್ I ಆರ್ಗೆ ಕಂಪ್ಲೇನೆಂಟ್ ಇದ್ದಾರೆ ಅಜಯ್ ಅಂತ, ಅದು ಕೂಡ ಕಲ್ಲು ತೂರಿದ ಮುಸ್ಲಿಂ ಯುವಕರ ಮೇಲೆ.
ಮೂರನೇ ಎಫ್ I R ಕೂಡ ಅದೇ, ಗೌರಮ್ಮ ಅನ್ನುವಂಥವರ ದೂರು ಮೂರನೇ ಎಫ್ I R. ನಾಲ್ಕನೇ ಎಫ್ I R ಅದು ಹಿಂದೂ ಯುವಕರ ವಿರುದ್ಧ, ಮಸೀದಿಗೆ ನುಗ್ಗೋದಕ್ಕೆ ಪ್ರಯತ್ನ ಪಟ್ಟರು, ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ರು ಅಂತ ಪ್ರತಿಭಟನೆಯಲ್ಲಿ ಭಾಗಿಯಾದವರ ವಿರುದ್ಧ ಪೊಲೀಸರು ದಾಖಲಿಸಿಕೊಂಡಿರುವಂಥ ಸ್ವಯಂ ಪ್ರೇರಿತ ದೂರು. ಐದನೆಯ ಎಫ್ I R ಮುಸ್ಲಿಮರ ಬಾವುಟವನ್ನು ಹರಿದು ಹಾಕಿದ್ರು, ಬ್ಯಾನರ್ ಬಂಟಿಂಗ್ಗಳನ್ನು ಸುಟ್ಟು ಮುಸ್ಲಿಮರ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಂಥ ಆರೋಪ. ಐನೂರು ಜನ ಪ್ರತಿಭಟನಾಕಾರರ ವಿರುದ್ಧ ಈ ಪ್ರಕರಣವನ್ನು ಕೂಡ ಪೊಲೀಸರೇ ದಾಖಲಿಸಿಕೊಂಡಿದ್ದಾರೆ. ಇದು ಸುಮೋಟೋ ಕೇಸು. ಇದರಲ್ಲಿ ಮಹಿಳೆಯರು ಕೂಡ ಆರೋಪಿಗಳು ಮಹಿಳೆಯರು ಕೂಡ ಆರೋಪಿಗಳು. ಒಟ್ಟು ಇಪ್ಪತ್ತಾರು ಅನ್ಸುತ್ತೆ ಇದುವರೆಗೂ ಆಗಿರುವ ಬಂಧನ. I G P doctor ಬೋರ್ಲಿಂಗಯ್ಯನವರು ಪತ್ರಿಕಾಗೋಷ್ಠಿ ನಡೆಸಿ ಅಪ್ಡೇಟ್ ಕೊಟ್ಟರು. ನಾಳೆ ಬೆಳಗ್ಗೆ ತನಕ ನಿಷೇಧಾಜ್ಞೆ ಇರುತ್ತೆ. ಸದ್ಯಕ್ಕೆ ಮಸೀದಿಯಿಂದ ಕಲ್ಲು ಬಂದಂಗೆ ಕಾಣಿಸ್ತಾ ಇಲ್ಲ, ಅಕ್ಕಪಕ್ಕದ ರಸ್ತೆಯಿಂದ ಕಲ್ಲು ತೂರಿ ಬಂದಂಗೆ ತನಿಖೆಯಲ್ಲಿ ಗೊತ್ತಾಗ್ತಾ ಇದೆ ಅಂತ ಕೇಳಿಸ್ಕೊಳ್ಳಿ.
ಭಾನುವಾರ ಸಂಜೆ ಸುಮಾರು ಏಳರಿಂದ ಏಳು ಗಂಟೆ ಐದು ನಿಮಿಷ ಸಮಯದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಪ್ರಾಥಮಿಕವಾದ ಘಟನೆ. ಒಂದು ಪ್ರೊಸೆಷನ್ ಹೋಗಬೇಕಾದ್ರೆ ಒಂದು ಕಡೆಯಿಂದ ಕಲ್ಲು ತೂರಾಟ ಆಗುತ್ತೆ, ನಂತರ ಈ ಕಡೆಯಿಂದ ರಿಟ್ಯಾಲಿಯೇಷನ್ ಆಗುತ್ತದೆ. ಇದಾದಮೇಲೆ ಅಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳೇನಿದ್ರು ತಕ್ಷಣ ವಿತಿನ್ ಫೈವ್ ಮಿನಿಟ್ಸ್ ಅಲ್ಲೇನೋ ಒಂದು ಗುಂಪಿತ್ತು, ಗುಂಪು ಘರ್ಷಣೆ ಮಾಡ್ಕೊಳ್ಳುವಂಥ ಸಾಧ್ಯತೆ ಇತ್ತು. ಕಲ್ತೂರಾಟ ಆದಮೇಲೆ ಅದನ್ನು ವಿತಿನ್ ಫೈವ್ ಮಿನಿಟ್ಸ್ ಅದನ್ನು ಡಿಸ್ಪರ್ಸ್ ಮಾಡಿ ಕಳಿಸಿದ್ದಾರೆ. ಸದ್ಯಕ್ಕೆ ಪರಿಸ್ಥಿತಿ ಶಾಂತಿ ಇದೆ. ನಾವು we are in fully control of the situation. ನಾಳೆ ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮನ ಮಾಡಬೇಕು ಅಂತ ಕೆಲವು ಸಂಘಟನೆಗಳು ಪ್ಲಾನ್ ಮಾಡಿರೋದ್ರಿಂದ ಅದಕ್ಕೂ ನಾವು ವಿಶೇಷವಾದ ಬಂದೋಬಸ್ತ್ನ ನಾವು ಕಲ್ಪಿಸ್ತೇವೆ. ಈಗ ಒನ್ ಫಾರ್ಟಿ ಫೋರ್ ಮೊನ್ನೆ ರಾ ಏಳನೇ ತಾರೀಕು ರಾತ್ರಿ ಜಾರಿ ಘೋಷಣೆಯಾಗಿ ನಾಳೆ ಬೆಳಿಗ್ಗೆ ಆರು ಗಂಟೆ ತನಕ ಅದು ಒನ್ ಫಾರ್ಟಿ ಫೋರ್ ಸದ್ಯಕ್ಕೆ ಜಾರಿಲಿದೆ. ಮತ್ತು ಲಿಕ್ಕರ್ ಬ್ಯಾನ್ ಆರ್ಡರ್ ಏನು ಜಿಲ್ಲಾಧಿಕಾರಿಗಳು ಮಾಡಿದ್ರು ಅದು ಸಹ ನಾಳೆ ಮಿಡ್ ನೈಟ್ ತನಕ ಇದೆ. ಸೊ ಇಷ್ಟು ಮೊದಲನೇ ದಿವಸ ಏನು ಪ್ರಕರಣ ಆಗಿತ್ತು, ಆ ಪ್ರಕರಣದಲ್ಲಿ ಕೇಸ್ನ ದಾಖಲು ಮಾಡಿಕೊಂಡು ಒಟ್ಟು ಇಪ್ಪತ್ತೆರಡು ಆರೋಪಿಗಳು ಅರೆಸ್ಟ್ ಆಗಿ ಅವ್ರನ್ನ ಆಲ್ರೆಡಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ಕೊಡ್ಲಾಗಿದೆ. ಆ ಸಿ ಸಿ ಟಿ ವಿ ಇತ್ತು, ವಿಡಿಯೋಗಳಿತ್ತು, ನೋಡಿ ಪ್ರಾಪರಾಗಿ ಅದನ್ನು ಅನಲೈಸ್ ಮಾಡಿಬಿಟ್ಟೆ ಮಾಡಿದ್ದೇವೆ. ಡೌಟ್ ಪಡ್ತಾ ಇರೋ ಥರ ಪ್ರೀ ಪ್ಲಾನ್ಡ್ ಇದೆಯಾ ಆ ಥರ ಇದ್ದರೆ ಅದನ್ನು ಸಹ ಕೂಲಂಕುಷವಾಗಿ ತನಿಖೆ ಮಾಡಿ. ಸದ್ಯಕ್ಕೆ ನಾವು ನಾವು ನೋಡಿರೋ ಪ್ರಕಾರ ಮಸೀದಿ ಒಳಗಡೆಯಿಂದ ಬಂದಿರೋದು ಯಾವುದು ಕಂಡು ಬರ್ತಾ ಇಲ್ಲ. ಪಕ್ಕದ ರೋಡಿಂದ ಕಲ್ಲು ಬಂದಿರೋದು ಕನ್ಫರ್ಮ್ ಇದೆ.
ಚನ್ನಪಟ್ಟಣ ಮೂಲದವರೆಲ್ಲ ಬಂದಿದ್ರು ಅಂತಾರೆ, ಯಾಕೆ ಬಂದಿದ್ರು ಅಂತ?
ಅಂದ್ರೆ ಅಂದ್ರೆ ಮಧ್ಯಾಹ್ನ ಯಾವುದೋ ಒಂದು ಇವೆಂಟ್ಗೋಸ್ಕರ ಊಟಕ್ಕೆ ಇಟ್ಕೊಂಡಿದ್ರು, ಊಟಕ್ಕೋಸ್ಕರ ಕೆಲವರು ಬಂದಿದ್ರು ಚನ್ನಪಟ್ಟಣದಿಂದ ಅಂತ ಹೇಳ್ತಾರೆ. ಅದರಲ್ಲಿ ಅರೆಸ್ಟ್ ಮಾಡಲಿ ಒಂದು ಎರಡು ಮೂರು ಜನ ಚನ್ನಪಟ್ಟಣದವರು ಇದ್ದಾರೆ ಅಂತ ನಮ್ಮ ಎಸ್ ಪಿ ಆರ್ ನಿಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆನೇ ಇನ್ನು detail need time to get into the details.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.